ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧನ್ಯಶ್ರೀ ಪಿ ರೈ. ನಾನು ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ತೆಂಕಿಲ ಪುತ್ತೂರಿನಲ್ಲಿ ಓದುತ್ತಿದ್ದೇನೆ. ನಾನಿವತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲು ಇಲ್ಲಿದ್ದೇನೆ. ಕಿತ್ತೂರು ರಾಣಿ ಚೆನ್ನಮ್ಮ ಕನ್ನಡ ನಾಡಿನ ವೀರ ಮಹಿಳೆಯರಲ್ಲಿ ಒಬ್ಬರು. ಸ್ವಾಭಿಮಾನಗಳ ಸಾಕಾರ ಮೂರ್ತಿಯೇ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ಕಿತ್ತೂರಿನ ಪ್ರಸಿದ್ಧ ದೇಸಾಯಿ ಮಲ್ಲಸರ್ಜನ ಕಿರಿಯ ಹೆಂಡತಿ ಇವರು. ಇವರು ಮದುವೆಯಾಗುವಾಗ ಇವರಿಗೆ ಕೇವಲ ಹದಿನೈದು ವರ್ಷವಾಗಿತ್ತು. ತಂದೆಯ ಹೆಸರು ಧೂಳಪ್ಪ ಗೌಡರು. ಕಿತ್ತೂರು ಚೆನ್ನಮ್ಮ ಹುಟ್ಟಿದ ಹುಟ್ಟಿದಾಗ ಇಪ್ಪತ್ತ ಮೂರು ಅಕ್ಟೋಬರ್ ಸಾವಿರದ ಎಪ್ಪತ್ತ ಎಪ್ಪತ್ತ ಎಂಟರಲ್ಲಿ ಬೆಳಗಾವಿಯಿಂದ ಉತ್ತರಕ್ಕೆ ಆರು ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿ ಇರುವ ಕಾಕತಿ ಎಂಬ ಕಾಕತಿ ಎಂಬ ಊರಿನಲ್ಲಿ ಹುಟ್ಟಿದರು. ಅವರು ಲಿಂಗಾಯತ್ ಸಮುದಾಯಕ್ಕೆ ಸೇರಿದವರು. ಇವರು ಬಾಲ್ಯದಿಂದಲೇ ಕತ್ತಿವರಸೆ, ಬಿಲ್ಲುಗಾ ಬಿಲ್ಲುಗಾರಿಕೆ ಮತ್ತು ಇನ್ನಿತರ ತರಬೇತಿಯಲ್ಲಿ ತರಬೇತಿಯನ್ನು ಪಡೆದಿದ್ದರು. ಸಾವಿರದ ಎಂಬತ್ತ ಇಪ್ಪತ್ತ ನಾಲ್ಕರಲ್ಲಿ ಇವರು ಇವರ ಪತ್ನಿ ಪತಿ ಮರಣ ಹೊಂದಿದರು ಮತ್ತು ಅವರಿಗೆ ಒಂದು ಸಣ್ಣ ಗಂಡು ಮಗು ಹೊಂದಿದರು. ಸಾವಿರದ ಎಂಬತ್ತ ಇಪ್ಪತ್ತ ನಾಲ್ಕರಲ್ಲಿ ಮಗನು ಮರಣವನ್ನು ಹೊಂದಿದನು ಮತ್ತು ಪತಿ ಮತ್ತು ಮಗನು ಕಳೆದ ನಂತರ ಇವರು ಸಾವಿರದ ಎಂಬತ್ತ ಇಪ್ಪತ್ತ ನಾಲ್ಕರಲ್ಲಿ ಶಿವಲಿಂಗಪ್ಪನವರನ್ನು ದತ್ತು ತೆಗೆದುಕೊಂಡು ಸಿಂಹಾಸನದ ಉತ್ತರಾಧಿಕಾರಿಯನ್ನು ಮಾಡಿದರು. ಲಾರ್ಡ್ ಸಾಫ್ಟ್ ಎಂಬ ಬ್ರಿಟಿಷ್ ಅಧಿಕಾರಿಯು ಪರಿಶ್ ಪರಿಚಯಿಸಿದ ಸಿದ್ಧಾಂತದ ಪ್ರಕಾರ ದತ್ತು ಮಕ್ಕಳಿಗೆ ಯಾವುದೇ ಹಕ್ಕು ಇಲ್ಲ. ಆದ ಕಾರಣ ಬ್ರಿಟಿಷರು ಬ್ರಿಟಿಷರು ಕಿತ್ತೂರನ್ನು ವಶಪಡಿಸಲು ಮುನ್ನಡೆದರು. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನು ಬ್ರಿಟಿಷರ ವಿರುದ್ಧ ತೀವ್ರವಾಗಿ ಹೋರಾಡಿದರು. ಕಿ ಚೆನ್ನಮ್ಮನ ಜೊತೆಗಿರುವವರು ಬ್ರಿಟಿಷರೊಡನೆಗೆ ಕುಟಿಲ ಮತ್ತು ಮೋಸದಿಂದ ಚೆನ್ನಮ್ಮನನ್ನು ಸೆರೆಮನೆಗೆ ತಳ್ಳಿದರು ಮತ್ತು ಅಲ್ಲಿ ಅವರು ಫೆಬ್ರವರಿ ಸಾವಿರದ ಎಂಬತ್ತ ಇಪ್ಪತ್ತ ತೊಂಬತ್ತರಲ್ಲಿ ನಿಧನಗೊಳಿಸಿದರು. ಈ ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಭಾರತದ ಎಲ್ಲ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾರೆ ಎಂದು ಹೇಳುತ್ತಾ ನನ್ನ ನಾಲ್ಕೈದು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.